ನಮಸ್ಕಾರ ಎಲ್ಲ ರೈತ ಬಂಧುಗಳಿಗೂ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕೋಲಾರ ಟೊಮೊಟೊ ಮಾರ್ಕೆಟ್ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಣ ಬನ್ನಿ. ನಾವು ಹಾಕೋ ರೇಟ್ಗಳು KNN ಮಂಡಿ ರೇಟ್ಗಳು ಮಾತಾಡೋದು. ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಹೋಗಿ ಜಾಯ್ನ್ ಆಗಿ, ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ.
ನೋಡೋಣ ಬನ್ನಿ, ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆ. ನಿನ್ನೆ ಟೊಮೊಟೊ ಬೆಲೆ ರೇಟ್ ಜಾಸ್ತಿ ಆಗಿದೆ ಇವತ್ತು ಕೂಡ. ನಾಟು ಟೊಮೊಟೊ 15 ಕೆಜಿ ಬಾಕ್ಸು KNN ಮಂಡಿಯಲ್ಲಿ ತಡ್ಕೋ ಟೊಮೊಟೊ ಮಚ್ಚೆ ಗೋಳಿಕಾಯಿ ಅದು 15 ಕೆಜಿ ಬಾಕ್ಸು 150 ರೂಪಾಯಿಂದ 350, 400 ರೂಪಾಯಿ ಇದೆ. Second quality tomato medium size quality ಇದು. ವಿಡಿಯೋಗೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆಯಲ್ಲಿ ಒಂದು ವಿಡಿಯೋ ಬರುತ್ತೆ, ಚೆಕ್ ಮಾಡಿ, ಎಲ್ಲರೂ ಫಾಲೋ ಮಾಡಿ. 400 ರೂಪಾಯಿಂದ 620 ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಇದು. 620 ರೂಪಾಯಿಂದ 780 ರೂಪಾಯಿ ಟಾಪ್ ರೇಟ್ ಆಗಿದೆ ಫೈನ್ ಕ್ವಾಲಿಟಿ.
ನೀವು ಬೆಳೆಯುತ್ತಿರೋ ಯಾವುದೇ ತರಕಾರಿ ಬೆಳೆಗಳು, ಹೂವಿನ ಬೆಳೆ ಹಾಗೂ ವಾಣಿಜ್ಯ ಬೆಳೆಗಳನ್ನು ಕಡಿಮೆ ವೆಚ್ಚದಲ್ಲಿ ಭೂಮಿಯ ಫಲವತ್ತತೆಯೊಂದಿಗೆ ಗುಣಮಟ್ಟದ ಬೆಳೆಯನ್ನು ಬೆಳೆಯಲು ಭೂಮಿಗೆ ಸಂಪೂರ್ಣವಾಗಿ ಸಾವಯವ ಉತ್ಪನ್ನವಾಗಿರುವಂಥ ಪ್ಲಾಂಟ್ವೆಲ್ಲನ್ನು ಬಳಸಿ ಗುಣಮಟ್ಟದ ಬೆಳೆಯೊಂದಿಗೆ ಅಧಿಕ ಇಳುವರಿಯನ್ನು ಪಡೆಯಿರಿ. ಈಗ ಆಲ್ರೆಡಿ ತುಂಬ ಜನ ರೈತರು ಪ್ಲಾಂಟ್ವೆಲ್ನ ಬಳಸಿ ಭೂಮಿಯ ಫಲವತ್ತತೆಯೊಂದಿಗೆ ಗುಣಮಟ್ಟದ ಬೆಳೆಯನ್ನು ಬೆಳೆದು ರೈತರು ಆರ್ಥಿಕವಾಗಿ ಸದೃಢರಾಗ್ತಿದ್ದಾರೆ. ಪ್ಲಾಂಟ್ವೆಲ್ಲನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಎಲ್ಲ ಸೀಸನಲ್ಲೂ ಇದನ್ನು ಬಳಸ್ಕೋಬೋದು. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ. ಧನ್ಯವಾದಗಳು, ನಮಸ್ಕಾರ.
ಸೀಡ್ಸು ತರ್ಡ್ ಟೊಮೊಟೊ ಮಚ್ಚೆ ಗೋಳಿಕಾಯಿ ಇದು 15 ಕೆಜಿ ಬಾಕ್ಸು 100 ರೂಪಾಯಿಂದ 200, 250 ರೂಪಾಯಿ ಹೋಗಿದೆ. Second quality tomato medium size quality ಇದು. ವಿಡಿಯೋನ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಕೊನೆಯಲ್ಲಿ ಒಂದು ವಿಡಿಯೋ ಲಿಂಕ್ ಬರುತ್ತೆ, ಚೆಕ್ ಮಾಡಿ. 250 ರೂಪಾಯಿಂದ 400 ರೂಪಾಯಿ ಹೋಗಿದೆ. ಫಸ್ಟ್ ಕ್ವಾಲಿಟಿ ಟೊಮೊಟೊ ಒಳ್ಳೆ ಶಾಂಪಲ್ಗೆ ದಪ್ಪ ಮಾಲು, ಟಾಪ್ ರೇಟು, ಫೈನ್ ಕ್ವಾಲಿಟಿ ಇದು. 500 ರೂಪಾಯಿಂದ 650 ರೂಪಾಯಿ ಟಾಪ್ ರೇಟ್ ಆಗಿದೆ. ಇದು ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತು ರೇಟ್ಗಳು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.